ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನೂತನ ಅಧ್ಯಕ್ಷರಾಗಿ ಕೋಡಹಳ್ಳಿ ಕೆಎನ್ ಸುರೇಶ್ ರವರು, ಉಪಾಧ್ಯಕ್ಷರಾಗಿ ಮುತ್ಕೂರು ಸಿ ಮುನಿರಾಜ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಹೊಸಕೋಟೆ ತಾಲೂಕು ಕಾಂಗ್ರೆಸ್ ಪಕ್ಷದ ಗಣ್ಯರು, ಮುಖಂಡರು, ಕಾರ್ಯಕರ್ತರು ಶುಭ ಕೋರಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಏನಿವತ್ತು ಎರಡು ಸಾವಿರದ ಇಪ್ಪತ್ತೈದು ಐದು ವರ್ಷ ಚುನಾವಣೆ ನಡೆದಿರೋದಕ್ಕೆ ನಮ್ಮ ತಾಲೂಕಿನ ಆಡಳಿತ ಮಂಡಳಿ ಕಾಂಗ್ರೆಸ್ ನೇತೃತ್ವದ ಹದಿನಾ ಹದಿಮೂರು ಸೀಟನ್ನು ಜೈಬಾರಿ ಬಾರಿಸಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮ ಕೋಡಹಳ್ಳಿ ಸಣ್ಣಪ್ಪನವರ ಸುಪುತ್ರ ಅಂತ ಕೆ ಎಸ್ ಸುರೇಶ್ ಅವರು ಅಧ್ಯಕ್ಷರಾದರು. ಅದ್ರ ಜೊತೆಯಲ್ಲಿ ಮುತ್ಕೂರು ಮುನಿರಾಜ್ ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾದರು. ಏನೋ ಚನ್ನಬೇಗೌಡರ ಕಾಲದಿಂದ ಸಣ್ಣಪ್ಪ ಅವರು ಆಡಳಿತ ಮಾಡ್ಕೊಂಡು ಸುಮಾರು ಹದಿನಾರು ವರ್ಷ ಈ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಮತ್ತು ಇಲ್ಲಿ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವರು ಸುಮಾರು ಮೂವತ್ತು ವರ್ಷ ಯಳಗನಹಳ್ಳಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸಿ ಇವತ್ತು ರಾಜ್ಯದ ಫೆಡರೇಷನ್ ಮಾರ್ಕೆಟಿಂಗ್ ಫೆಡರೇಷನ್ನಲ್ಲಿ ಈಗ ಹೊಸದಾಗಿ ಅಲ್ಲಿ ನಿರ್ದೇಶಕರಾಗಿ, ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಇವತ್ತು ಈ ಚನ್ನಬೈರೇಗೌಡರ ಜೊತೆಯಲ್ಲಿ ಬಚ್ಚೇಗೌಡರ ಆಶೀರ್ವಾದದಿಂದ ಸಣ್ಣಪ್ಪ ಅವರು, ಬಚ್ಚೇಗೌಡರ ಆಶೀರ್ವಾದದಿಂದ ಸುರೇಶ್ ಅಣ್ಣವರು ಇದ್ರಕ ಮತ್ತೆ ಇವತ್ತು ಅವರು ಪುತ್ರರಾದಂಥ ಎಮ್ ಎಲ್ ಎರು ಮತ್ತೆ ಕೆ ಎನ್ ಎಕ್ಸ್ ಅಧ್ಯಕ್ಷರು ಶರತ್ ಬಚ್ಚೇಗೌಡರು ಇವತ್ತು ಸುರೇಶ್ ಅಣ್ಣನವ್ರನ್ನ ಗುರುತಿಸಿ ಮತ್ತೆ ಉಪಾಧ್ಯಕ್ಷರನ್ನ ಮುನ್ರಾಜಣ್ಣವ್ರನ್ನ ಗುರುತಿಸಿ ಇವತ್ತು ಬೆಳಗ್ಗೆ ನಡೆದಂತ ಚುನಾವಣೆಯಲ್ಲಿ ಇಬ್ಬರಿಗೂ ಅವಿರೋಧ ಆಯ್ಕೆ ಮಾಡಿರೋದಕ್ಕ ಬಚ್ಚೇಗೌಡರಿಗೂ ಮತ್ತೆ ಶಾಸಕರು ಶರತ್ ಬಚ್ಚೇಗೌಡರಿಗೂ ಮತ್ತೆ ಸಣ್ಣಪ್ಪ ಅವ್ರಿಗೂ ಮತ್ತೆ ಇಲ್ಲಿರೋಂಥ ಅಧ್ಯಕ್ಷರಿಗೂ ಮತ್ತೆ ಉಪಾಧ್ಯಕ್ಷರಿಗೂ ಮತ್ತೆ ಆಡಳಿತ ಮಂಡಳಿಗೆ ಎಲ್ಲರಿಗೂ ಸೇರಿ ಮತ್ತೆ ಸಹಕಾರ ಸಂಘದ ಎಲ್ಲ ನಾಯಕರುಗಳಿಗೂ ಮತ್ತೆ ನಮ್ಮ ಸದಸ್ಯರಿಗೂ ಶುಭ ಕೋರೋದಕ್ಕ ನಾವು ಕೃಷ್ಣಮೂರ್ತಿ ಅಂತ ಎಸ್ ಎಫ್ ಸಿ ಎಸ್ ಅಧ್ಯಕ್ಷರು, ಬಿ ಡಿ ಸಿ ಸಿ bank ಅಧ್ಯ ಉಪಾಧ್ಯಕ್ಷರು. ಇವತ್ತು ಬೆಳಗಿನಿಂದ ನಡೆದಂತ ಎಲ್ಲ ಒಂದು ಸುಭದ್ರವಾಗಿ ನಡೆದು ಮುಂದೆ ಅವರು ಈ ಚ- ಈ- ಈ ಅವಿರೋಧ ಆಯ್ಕೆ ಆಗಿರೋದ್ರಿಂದ ಚ- ಈ ಸೊಸೈಟಿಯನ್ನು ಆಡಳಿತ ಮಂಡಳಿಯನ್ನು ಐದು ವರ್ಷದಿಂದ ಲಾಭದಾಯಕವಾಗಿ ನಡೀಲಿ ಅಂತ ಶುಭ ಕೋರುತ್ತಿದ್ದೇನೆ.
ಇದೀಗ ತಾನೇ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ನಮ್ಮನ್ನು ಅಧ್ಯಕ್ಷರಾಗಿ, ನನ್ನ ಮತ್ತು ಮುನ್ರಾಜ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂಘದ ಅಧ್ಯಕ್ಷ ನೀವು ಆಗಬೇಕು ಅಂತ ಗುರುತಿಸಿ ಶಾಸಕರಾದ ಶರತ್ ಬಚ್ಚೇಗೌಡರು ನನ್ನನ್ನು ಅಧ್ಯಕ್ಷರಾಗಬೇಕು, ನೀವೇ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಅವರು ಈ ಸಂಸ್ಥೆಗೆ ಸುಮಾರು ನಾನು ಹದಿನೈದು ವರ್ಷದ ಹುಡುಗನಿಂದನೂ ಒಡನಾಟ, ಮುನ್ಸೋಣಪ್ಪನವ್ರ ಅಧ್ಯಕ್ಷರಾಗಿರ್ಬೋದು, ಕೆಂಪಣ್ಣವರಾಗಿರ್ಬೋದು, ಮತ್ತು ರುದ್ರಾರಾಧ್ಯರಾಗಿರ್ಬೋದು, ಹಿಂಗೆ ಅನೇಕ ನಮ್ಮ ತಂದೆಯವರು ಅಧ್ಯಕ್ಷರಾಗಿದ್ದಾಗ ನಾವು ಇಲ್ಲಿ ಬಂದು ಹೋಗ್ತಾ ಇದ್ರಿ. ನಾನು ಎಸ್ ಎಫ್ ಸಿ ಎಸ್ ಅಧ್ಯಕ್ಷನಾದಾಗ ಇಪ್ಪತ್ತೈದು ವರ್ಷ ಆಗಿದೆ. ಆಗ್ಲಿಂದ ಈ ಸಂಸ್ಥೆ ಬಗ್ಗೆ ನಮ್ಮ ಒಡನಾಟ ಇತ್ತು. ಈಗ ಅಧ್ಯಕ್ಷನಾಗಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಈ ಸಂಸ್ಥೆನ ಶಾಸಕರು ಮತ್ತು ನಿರ್ದೇಶಕರುಗಳ ಸಹಕಾರದಿಂದ ರಾಜ್ಯದಲ್ಲಿ ಒಂದು ಈಗಾಗಲೇ ಹೆಸರು ಮಾಡಿರುವಂಥ ಸಂಸ್ಥೆ ಸಂಸ್ಥೆ ಇದು. ಮುಂದೆ ಇನ್ನೂ ಹೆಚ್ಚಿನದಾಗಿ ಸಹಕಾರ ಸಂಘ ಬೆಳೀತದೆ, ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿ ಅಂತ ಈ ಸಮ ಈ ಸಂದರ್ಭದಲ್ಲಿ ತಿಳಿಸಿ ನಮಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹೊಸಕೋಟೆ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಚುನಾವಣೆ ಚುನಾವಣೆಯಲ್ಲಿ ನನ್ನನ್ನು ಅಣಗಂಡಳ್ಳಿ ಹೋಬಳಿಯ ಪರಿಶಿಷ್ಟ ಜಾತಿ ಅಭ್ಯರ್ಥನಾಗಿ ಮಾನ್ಯ ಈ ತಾಲೂಕಿನ ಶಾಸಕರು ಆದಂಥ ಶರತ್ ಗೌಡರು ಹಾಗೂ ಮಾಜಿ ಸಂಸದರಾದಂಥ ಬಿ ಎನ್ ಬಚ್ಚೇಗೌಡರು, ಏನು ಸಹಕಾರ ಪುರಸ್ಕೃ ಪುರಸ್ಕೃತ ಒಂದು ಸ್ಥಾನವನ್ನು ಪಡೆದಿರ್ತಕ್ಕಂಥ ಕೋಡಿಹಳ್ಳಿ ಸೊಣ್ಣಪ್ಪನವರು ಹಾಗೂ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಅಭ್ಯರ್ಥನಾಗಿ ಕಣಕ್ಕಿಳಿಸಿ ಅವಿರೋಧವಾಗಿ ಆಯ್ಕೆ ಮಾಡಿ, ಏನು ಈ ದಿನ ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನು ನಾನು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದ್ರೂ ಸಹ ಇವತ್ತು ನನ್ನನ್ನು ರಿಸರ್ವೇಷನ್ ಇಲ್ಲ ಅಂದ್ರೂ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಕೀರ್ತಿ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಹಾಗೂ ಮಾನ್ಯ ಶಾಸಕರುಗಳಿಗೂ ಹಾಗೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಗೂ ತಲುಪಬೇಕು ಅಂತ ಹೇಳಿ ಈ ಪತ್ರಕರ್ತರ ಮುಖೇನವಾಗಿ ನಾನು ಈ ತಾಲೂಕಿನ ಜನಾಂಗಕ್ಕೆ ತಿಳಿಸಲು ಇಷ್ಟಪಡ್ತೇನೆ.